ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಹಾಗೆ ಬೆಂಗಳೂರಿನ ಒಂದು ಏನು ಚಿಕ್ಕಪೇಟೆ ಇದೆ, ಅಲ್ಲಿ ನಿನ್ನೆ ಒಂದು ಗಿಫ್ಟ್ ಸೆಂಟರ್ಗೆ ವಿಸಿಟ್ ಕೊಟ್ಟೆ. ನಿಜವಾಗ್ಲೂ ತುಂಬ ಅತ್ಯದ್ಭುತವಾಗಿತ್ತು. ಅದ್ಭುತ ಅಂದರೆ ತಪ್ಪಾಗುತ್ತೆ, ಅತ್ಯದ್ಭುತವಾಗಿತ್ತು. ಸುಮಾರು ಒಂದು ನಲವತ್ತು ಐವತ್ತು ಜಾಗ ಇರ್ಬೋದು. ಅದ್ರ ತುಂಬ ಫುಲ್ಲು ಗಿಫ್ಟುಗಳೇ ಇದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಬಂಧುಗಳೇ. ನಾನು ವಿಡಿಯೋ ಪೂರ್ತಿ ಎಲ್ಲ ಮಾಡೋಣ ಅಂದೆ, ಬಟ್ ಎಲ್ಲ ಮಾಡಿದ್ರೆ ನೀವು ಬೈಕೊಳ್ತೀರ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಏನಪ್ಪ ಬರೀ ಇದು ಏನೋ ಗಿಫ್ಟು ವಿಡಿಯೋ ಮಾಡಿದ್ದಾರೆ ಅಂತ. ಅದರಲ್ಲಿ ಸ್ವಲ್ಪ ಹಿಡಿದಿದ್ದೀನಿ ನಾನು. ಇದಲ್ಲದೆ ಫ್ರೇಮ್ಗಳು, ಇನ್ನೂ ಲೈಟಿಂಗ್ಸ್ಗಳು, ಬೇರೆ ಬೇರೆ ಥರ ಸ್ಟ್ಯಾಚುಗಳು ದೊಡ್ಡ ದೊಡ್ಡದು ಸುಮಾರು ಇದೆ. ವಿಶೇಷ ಏನಂಬಂದರೆ ನಿಮಗೆ ಪ್ರೇಮಿಗಳ ದಿನಕ್ಕೆ ಸಂಬಂಧಪಟ್ಟಂಗೆ ಯಾವಾಗ ಬರುತ್ತೆ, ಹ್ಯಾಪಿ ಬರ್ತ್ಡೇದು ಕಾಮನ್ ಇರುತ್ತೆ, ಬೆಸ್ಟ್ ವಿಶಸ್ದು ಕಾಮನ್ ಇರುತ್ತೆ. ಈಗ ನ್ಯೂ ಇಯರ್ ಅಂದರೆ ನ್ಯೂ ಇಯರ್ಗೆ ಗಿಫ್ಟ್ಗಳಿರುತ್ತೆ. ಆ ಥರ ಎಲ್ಲ ಸುಮಾರು ಸೆಲೆಕ್ಟೆಡು ನಿಮಗೆ ಎಷ್ಟು ಬೇಕು ಕಣ್ಣಿಗೆ ಕಾಣೋಷ್ಟು, ನೋಡೋದಕ್ಕೆ ಒಂದು ಎರಡು ಅವರು ಬೇಕು, ಅಷ್ಟೊಂದು ಗಿಫ್ಟ್ಗಳು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಗಿಫ್ಟ್ ಸೆಂಟರು ಪ್ರತಿಯೊಂದು. ಬಟ್ ಅದು ಹೋಲ್ಸೇಲ್ ಗಿಫ್ಟ್ ಸೆಂಟ್ರು. ಸುಮ್ಮನೆ ಹಾಗೆ ಇರಲಿ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ನೋಡಿ, ಕೊನೆಯ ಗಂಟ ನೋಡಿ, ಸ್ಕಿಪ್ ಮಾಡಬೇಡಿ, ನಿಮಗೆ ಒಳ್ಳೊಳ್ಳೆ ಗಿಫ್ಟ್ಗಳು ಕಾಣುತ್ತೆ. ಏಕೆಂದರೆ ಇಲ್ಲಿಗೆ ಕ್ಲೋಸ್ ಮಾಡಿದ್ರೆ ಇನ್ನೂ ಯಾವ್ಯಾವ ರೀತಿ ಇದೆ ಏನು ಅಂತ ಗೊತ್ತಾಗಲ್ಲ. ಕೊನೆಯ ತನಕ ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಗಿಫ್ಟ್ಗಳಿದೆ, ಸ್ಟ್ಯಾಚ್ಯೂಗಳಿದೆ. ಆದಿಯೋಗಿ ತುಂಬ ಚೆನ್ನಾಗಿದೆ, ಮತ್ತು ನಮ್ಮ ಗಣಪತಿದು ತುಂಬ ಚೆನ್ನಾಗಿದೆ, ರಾಯರದು, ಸಾಯಿಬಾಬಾದು. ನೋಡಿ, ಇದು ಏನು ಲಯನ್ನು ಗಡಿಯಾರ ಟೈಮ್ ಇದೆ. ಇವು ಈ ಥರ ಇದರಲ್ಲೂ ಸುಮಾರು ವೆರೈಟೀಸ್ ಇದೆ. ಈ ಥರ ಪ್ರತಿಯೊಂದರ ಇದೆಲ್ಲ ನೋಡಿ. ಈಗ ವ್ಯಾಲೆಂಟೈನ್ಸ್ ಡೇ ಬಂತಲ್ಲ, ಫೆಬ್ರವರಿ ಫೋರ್ಟೀನ್ತ್ ಪ್ರೇಮಿಗಳ ದಿನಾಚರಣೆ, ಅವ್ರಿಗೆ ಕೊಡೋದಕ್ಕೆ ಅದರಲ್ಲಿ ಇನ್ನೂ ಸುಮಾರು ವೆರೈಟೀಸ್ ಇದೆ. ನಾನು ಅದರಲ್ಲಿ ಕೆಲವೊಂದು ಸುಮ್ಮನೆ ಸ್ವಲ್ಪ ಮಾತ್ರ ಹಿಡ್ದಿದ್ದೀನಿ, ಎಲ್ಲ ಹಿಡಿಯೋಕ್ಕೆ ಹೋಗಿಲ್ಲ. ಮತ್ತು ಎಲ್ಲ ಟೈಮಲ್ಲೂ ಹೋಗೋದಂತ ಅಂತ ಇದು ನೋಡಿ, ಇದು ಕೀ ಕೊಟ್ಟರೆ ಅದು ಸೋಲಾರ್ದದು ಯಾವಾಗಲೂ ಶೇಕ್ ಆಗ್ತಾ ಇರುತ್ತೆ. ಹ್ಞೂ ಇದು ಕೂಡ ಪ್ರೇಮಿಗಳ ದಿನಾಚರಣೆಗೆ ಸ್ಪೆಷಲ್ ಇದು. ಇದರೊಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಈ ಥರ ಇನ್ನೂ ಸುಮಾರು ಹಲವಾರು ಗಿಫ್ಟ್ಗಳು ಇದೆ ನೋಡಿ. ಮೀರಾಬಾಯಿ, ಆನೆ, ಹ್ಞೂ ಇದೆಲ್ಲ ಹ್ಯಾಪಿ ಬರ್ತ್ಡೇಗೆ ಜಾಸ್ತಿ ಹೋಗುತ್ತೆ. ಬೆಸ್ಟ್ ಪೀಸಸ್ ವಿತ್ ಲೈಟಿಂಗ್ಸ್ ಬರುತ್ತೆ ಇದೆಲ್ಲ. ವಿತ್ ಲೈಟಿಂಗ್ಸು ನೀವು ಆನ್ ಮಾಡಿದ್ರೆ ಲೈಟ್ ಬರುತ್ತೆ, ಆ ಥರದ್ದಿದೆ ಹಿಂದೆಗಡೆ ಎಲ್ಲ. ಮುಂದೆಗಡೆ ಇದು ಮಾಮೂಲಿ ಈ ಥರದ್ದು ಇಟ್ಟಿದ್ದಾರೆ.
ಏಕೆಂದರೆ ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಎಷ್ಟೊಂದು ಮಾತಾಡ್ತೀರ. ತುಂಬ ಚೆನ್ನಾಗಿದೆ. ನೋಡಿ ಮೇಲುಗಡೆ ಎಲ್ಲ ದೊಡ್ಡ ದೊಡ್ಡ ಸ್ಟ್ಯಾಚ್ಯೂಗಳು, ಸಾಯಿಬಾಬಾ, ಗಣಪತಿ, ಲಕ್ಷ್ಮಿ, ಸರಸ್ವತಿ, ಕೃಷ್ಣ ಪರಮಾತ್ಮ ನೋಡಿ ಎಷ್ಟು ಡಿಫ್ರೆಂಟಾಗಿ ಮಾಡಿದ್ದಾರೆ. ಇದು ಆನೆ, ಮತ್ತು ಇದು ನೋಡಿ ಒಂದೊಂದನ್ನೇ ಸುಮಾರು ಹಲವಾರು ವೆರೈಟೀಸ್ನಲ್ಲಿ ಮಾಡಿದ್ದಾರೆ, ಅದು ವಿಶೇಷ. ಮತ್ತು ಅಂಬೇಡ್ಕರ್ ಸ್ಟ್ಯಾಚು ತುಂಬ ಚೆನ್ನಾಗಿದೆ, ಅಂಬೇಡ್ಕರ್ದು ಕೂಡ ಇದೆ, ಮುಂದಕ್ಕೆ ಕಾಣುತ್ತೆ ನಿಮಗೆ. ನೋಡಿ ಇಲ್ಲಿ ಕೃಷ್ಣ ರುಕ್ಮಿಣಿ, ಹಸು, ಹಸುಗಳದು, ಅಂಬೇಡ್ಕರ್ದು ಅಂಬೇಡ್ಕರ್ದು ಇನ್ನೊಂದು ಸ್ಟ್ಯಾಂಡಿಂಗ್ ಸ್ಟ್ಯಾಚುನು ಕೂಡ ಇದೆ ಸಪ್ರೇಟಾಗಿ, ಅದರಲ್ಲಿದೆ ನೋಡಿ. ಏಳುಕೊಂಡಲವಾಡ ವೆಂಕಟರಮಣ ಸ್ವಾಮಿ, ಗೋವಿಂದ ರಾಯರು, ರಾಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಎಲ್ಲ ದೇವ್ರುಗಳ ಆಶೀರ್ವಾದ ಇರಲಿ, ಎಲ್ಲ ದೇವ್ರದ್ದು ಇರಲಿ. ಹ್ಞೂ ಈ ಥರ ಇದೆ ನೋಡಿ ಅಲಾರಮ್ ಗಡಿಯಾರ ಇದು. ಇದರಲ್ಲಿ ಸುಮಾರು ಹಲವಾರು ವೆರೈಟೀಸ್ ಇದೆ. ಈ ಥರ ಇನ್ನೂ ಸುಮಾರು ನೀವು ಇದೆಲ್ಲ ನೋಡಿ ಮಗ್ಗಳು ಕೊಡೋದಕ್ಕೆ ಫ್ರೆಂಡ್ಸ್ಗೆ, ಬರ್ತಡೇಗೆ ಮತ್ತು ನ್ಯೂ ಇಯರ್ಗೆಲ್ಲ ನೋಡಿ. ಇದೆಲ್ಲ ದೊಡ್ಡ ದೊಡ್ಡದು ಮಹಾವೀರ, ಗಣೇಶ, ಇದು ಜಾಗ್ವಾರ್, ಮತ್ತು ಅದೇ ಥರ ಬುದ್ಧ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯೋಗ ಮಾಡ್ತಾ ಇರೋದು ವೆರೈಟೀಸ್, ಸುಮಾರು ಟೈಪ್ಗಳು ಯೋಗದು ಎಲ್ಲ ಇದೆ. ಇದೆಲ್ಲ ಸ್ವಲ್ಪ ಮೆಟಲ್ ಟೈಪ್ ಗಣೇಶಂದಿದು. ಇದು ಪಿ ಒ ಪಿ ಅಂತ ಕಾಣುತ್ತೆ. ಇದು ತುಂಬ ಚೆನ್ನಾಗಿದೆ. ಗಣೇಶಂದು ಜಾಸ್ತಿ ಇದೆ, ಏಕೆಂದರೆ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡೋಂಥ ಗಣಪತಿದು ವಿಘ್ನ ನಿವಾರಕ, ಹಂಗಾಗಿ ಅವನ ಸ್ಟ್ಯಾಚುಗಳು ತುಂಬಾ ಇದೆ ನೋಡಿ. ಇದೆಲ್ಲ ಚಿಕ್ಕ ಚಿಕ್ಕದು ರೇಡಿಯಂ ಟೈಪ್ ಇದೆಲ್ಲ, ಇದರಲ್ಲೂ ಸುಮಾರು ಇದೆ. ಈ ಥರ ಇನ್ನೂ ಸುಮಾರು ಇದೆ. ಕೊನೆ ತನಕ ನೋಡಿ, ನಿಜವಾಗಲೂ ತುಂಬ ಚೆನ್ನಾಗಿದೆ. ಯಾವ್ಯಾವ ಗಿಫ್ಟ್ ನೋಡ್ಬೋದು, ಎಷ್ಟು ಇಷ್ಟೊಂದು ವೆರೈಟೀಸ್ ಗಿಫ್ಟ್ ಇದೆಯಾ ಅಂತ ನಿಮಗನ್ಸುತ್ತೆ. ನೋಡಿ ಪುನೀತ್ ರಾಜ್ಕುಮಾರ್ದು ಅಷ್ಟಿದೆ ನೋಡಿ. ಈ ಒಂದು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏಕೆಂದರೆ ನಮಗೆ ಏನು ಈ ಸಬ್ಸ್ಕ್ರೈಬರು ವ್ಯೂವರ್ಸ್ ಇದ್ದೀರೋ ಅವರೇ ನಮಗೆ ಮೇಯ್ನು. ದಯವಿಟ್ಟು ನೋಡಿ, ಸಮಯ ಫ್ರೀ ಆದಾಗ ಮಾಡ್ಕೊಂಡು ನೋಡಿ, ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.